ಮಾರ್ನಿಂಗ್ 8:45ರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಮ್ಮಮ್ಮ ಹಳೆವು ಪ್ಲಾಸ್ಟಿಕ್ ಎಲ್ಲ ಹಾಕ್ಬಿಟ್ಟು ಏನಾದರೂ ತೊಗೊಳ್ಳೋಣ ಅಂತೇಳಿ ನೋಡ್ತೈತೆ. ಆ ಕಡೆ ಇರೋದು ರಂಜನ್ ಮನೆದು, ಈ ಕಡೆ ಇರೋದು ನಮ್ಮ ಮನೆದು. ಇಷ್ಟಕ್ಕೆಲ್ಲ 3 ಪ್ಲಾಸ್ಟಿಕ್ ಚೀಲ ಇವೆಲ್ಲದಕ್ಕೂ ಬರೀ 20 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾವ್ರೆ. ಏನು ತಗೊಳುತ್ತೆ ಅಮ್ಮ ನೋಡೋಣ.
ಮಮ್ಮಿ ಬಿಚ್ಚಿನ.
ತಾಳು, ಇನ್ನೂ ದುಡ್ಡು ಕೊಟ್ಟು ತಗೊಂಡಿಲ್ಲ. ಫ್ರೆಂಡ್ಸ್, ನಮ್ಮಮ್ಮ ಈ ಥರ ಒಂದು ಸ್ಟ್ಯಾಂಡ್ ತಗೊಳಕ್ಕೆ ಅಂತ ಹೇಳ್ತೈತೆ. 120 ರೂಪಾಯಿ ಹೇಳ್ತಾವ್ರೆ, ಹಳೆವು 30 ರೂಪಾಯಿ ಅಂತವ್ರೆ. ನೋಡೋಣ. ಬುಡುಚಿನಿ, ಇನ್ನೂ ದುಡ್ಡು ಕೊಟ್ಟಿಲ್ಲ. ನೀನೇನು ತಗೋತಾ ಇದ್ದಿ? ಎಷ್ಟಂತೆ ಅದು ಚೌರ್ಗೆ?
ಬೇಡ ನಂಗೆ ಹಳೇದು.
ಹಳೆ ಹಾಕಿಸ್ಕೊಂಡು.
ಹಳೆ ತಗೊಳಕಿಲ್ಲ, ಹಳೆ ತಗೊಳಕಿಲ್ಲ ನಾನು.
ಕೊಟ್ಬಿಡು ಸುಷ್ಮಾ, ಕೊಡ್ದೆ.
ಬಿಡಿ, ಕೊಡಿ.
ಅವ 50 ರೂಪಾಯಿಗೆ ಹಾಕೊಳಕಲ್ಲ ಅಂದ್ರೆ ಮತ್ತೆ ಇನ್ನೇನ್
50 ರೂಪಾಯಿ ನನ್ಗೇನ್ ಮಾಡಕ್ಕದು? ತಗೊಳ್ಳೋರು ಕೊಟ್ಬಿಡಿ.
ತಿಂತಾ ಇದ್ದೀನಿ. ಹಬ್ಬದ ದಿನ ಇದೆ ಬೆಳಗ್ಗೆಲ್ಲ ತಿಂಡಿ ತಿಂತಾವಳೆ ಅನ್ಬೇಡಿ. ನಾನು ತಿಂಡಿ ತಿಂದು ಆಮೇಲೆ ಸ್ನಾನ ಮಾಡಿ ದೀಪ ಹಚ್ಚೋದು.
ಹಾಲಲ್ಲಿ.
ಇದು ಹಾಲೇ. ಬಾ ಕೃತಿಕಾ, ಅವಳು ತಿಂಡಿ ತಿಂದ್ಬಿಟ್ಟು ಬರ್ತಾಳೆ. ಹೋಗಿ ಆಟ ಆಡ್ಕೋಗಿ ಬಾ, ಕೂತ್ಕೋ.
ಸ್ನಾನ ಮಾಡೋದಿಲ್ಲ.
ಆಮೇಲೆ ಲೇಟು, ಬಾ.
ಸ್ನಾನ ಆಮೇಲೆ ಮಾಡ್ಕೊ.
ಹ್ಞೂ, ಸ್ನಾನ ಮಾಡಿ ಮಮ್ಮಿಗೆ ದೀಪ ಹಚ್ತೀವಿ, ತಿನ್ನಿಸ್ಕೊಡೋಣ.
ನೀವು ಮಾತಾಡು.
ಹೇಳ್ತಿಯಲ್ಲ, ಹೇಳು.
ತಿನ್ನೋದಿಲ್ಲ.
ಫ್ರೆಂಡ್ಸ್, ಮನೆ ಒರೆಸ್ತಾ ಇದ್ದೆ. ನಿಜವಾಗ್ಲೂ ನಾನು ಆಲ್ರೆಡಿ 2 ತಿಂಗಳಾಯಿತು ಟ್ರೈಪೋಡ್ನ ಯೂಸ್ ಮಾಡ್ತಾ ಇಲ್ಲ. ನನ್ನ ಮಗಳಿಗೆ ವೀಡಿಯೋ ಮಾಡು ಅಂತ ಹೇಳಿದ್ರೆ ಹೆಂಗೆಂಗೋ ವೀಡಿಯೋ ಮಾಡಿದ್ದಾಳೆ. ಆ್ಯಕ್ಚುಲಿ ಅವಳಿಗೆ ವೀಡಿಯೋ ಮಾಡೋಕ್ಕೂ ಗೊತ್ತು ಆ್ಯಂಡ್ ವೀಡಿಯೋದಲ್ಲಿ ಏನು ಮಾತಾಡಬೇಕು ಅಂತಲೂ ಗೊತ್ತು. ಅವಳಿಗೇನು ಹೇಳ್ಕೊಟ್ಟು ಮಾತಾಡಿಸ್ಬೇಕಾಗಿಲ್ಲ, ಅವಳೇ ಆ ಸಂದರ್ಭಕ್ಕೆ ತಕ್ಕನಾಗಿ ಅವಳೇ ಮಾತಾಡ್ತಾಳೆ. ಬಟ್ ಆಟ ಜಾಸ್ತಿ ಬೇಕು ಬೇಕು ಅಂತ ವೀಡಿಯೋನ ಹೆಂಗೆಂಗೋ ಮಾಡಿದ್ದಾಳೆ. ನಾನು ಚಿನ್ನು ನೀಟಾಗಿ ಮಾಡೋದಾದರೆ ಮಾಡು, ಇಲ್ಲಾಂದರೆ ಮಾಡಬೇಡ ಅಂತೇಳಿ ಅದಿಸ್ತಾ ಇದ್ದೆ. ಆಫ್ ಮಾಡಿಬಿಡು ಅಂತ ಹೇಳಿದೆ. ನೋಡೋದು ನೋಡಿ ಸಾಕಾಗಿ ನನಗೂ. ಟೈಮ್ ಬಂದು 11 ಗಂಟೆ ಆಗೇ ಹೋಯಿತು. ನಾನು ಎಲ್ಲ ಮನೆ ಒರೆಸ್ಬಿಟ್ಟು ಬಂದೆ. ಅಮ್ಮ ಆವಾಗಲೇ ನೋಡಿದ್ರಲ್ಲ, ಎಲ್ಲ ರಂಗೋಲಿ ಹಾಕಿ ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಹುಣಸೆಹಣ್ಣಿತ್ತು ಅಂತ ಹೇಳಿ ಅದನ್ನು ಬಿಡಿಸ್ತಾ ಕೂತೈತೆ ಬಿಸಿಲಲ್ಲಿ. ಬಿಸಿಲಲ್ಲಿ ಅಂದರೆ ಬಿಸಿಲು ಒಣಗಾಕ್ಬೇಕಲ್ಲ, ಹಾಗಾಗಿ ಬಾಗಿಲಲ್ಲಿ. ಅಪ್ಪಾಜಿ ಇವತ್ತು ಕೆಲ್ಸಕ್ಕೆ ಹೋಯ್ತು. ಕೃತಜ್ಞ ಆಟಾಡ್ತಾ ಇದ್ದಾಳೆ. ನಾನು ನಿನ್ನೆ ಒರೆಸಿದ್ರು ಕೂಡ ಹಬ್ಬ ಅಲ್ವಾ, ಈ ಮನೆ ಆ್ಯಂಡ್ ಆ ಮನೆ 3/4 ಗಂಟೆ ಆಗೋಯ್ತು ಒರೆಸೋದು. ಇವಾಗ ಯಾಕೋ ಸುಸ್ತಾಗ್ತಾ ಇತ್ತು. ನಮ್ಮ ಸುಸ್ತಿಗೆ ಒಂದೇ ಒಂದು ಪರಿಹಾರ ಅಂತ ಹೇಳಿದ್ರೆ ಟೀ ಮಾತ್ರ. ಟೀ ಇಟ್ಕೊಂಡು ಕುಡಿದ್ಬಿಟ್ಟು ನೆನ್ನೆ ಬರ್ಡೇ ವೀಡಿಯೋ ಎಡಿಟ್ ಮಾಡಿಲ್ಲ, ಸೊ ಎಡಿಟ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡಿ. ನೀರು ಕಾದಿದ್ದಾವೆ, ಸ್ನಾನ ಮಾಡಬೇಕು. ಕೃತಕ್ ಸ್ನಾನ ಮಾಡಿಸಿ ದೇವ್ರಿಗೆ ದೀಪ ಹಚ್ಬಿಟ್ಟು ಪಾಚ್ಕೋಬೇಕು. Because ಮಧ್ಯರಾತ್ರಿಲಿ ನಿಮಗೆ ಗೊತ್ತು, ನಾನು ಎದ್ದು ವಡೆ ಪಾಯಸ ತಿಂದೆ 1:30ಲೇನೋ, ಹಸ್ವಾಗ್ತಿತ್ತು ಅಂತ ಹೇಳಿ. ಅದಾದಮೇಲೆ ನಂಗೆ ನಿದ್ದೆನೇ ಬರಲಿಲ್ಲ, ಸುಮಾರು ಹೊತ್ತು ನಂಗೆ ನಿದ್ದೆ ಬರಲಿಲ್ಲ. ಆಮೇಲೆ ಬೆಳಗ್ಗೆನೂ ಕೂಡ ಬೇಗ ಎದ್ದೆ. ಬೇಗ ಅಂದರೆ ಎಚ್ಚರ ಆಗಿತ್ತು, ಸುಮ್ಮನೆ ಹಾಗೆ ಮಲ್ಕೊಂಡು 7:30ಗೆ ಎದ್ದೆ. ಹಾಗಾಗಿ ಒಂಥರ ಮಂಕು. ಕೆಲಸ ಎಲ್ಲ ಮುಗಿಸಿ ದೇವ್ರಿಗೆ ಪೂಜೆ ಮಾಡಿ ಎಲ್ಲ ಆಗಿ ಮಲ್ಕೊಳ್ಳೋ ಅಷ್ಟರಲ್ಲಿ ಆಗುತ್ತೆ 1-2 ಗಂಟೆ. 2 ಗಂಟೆ ಮಲ್ಕೊಂಡ್ರೆ ಈವ್ನಿಂಗ್ ಎದ್ದರೆ ಚೌಕ ಬರ ಆಡಬೇಕು. ಒಂದು ಆಟ ಅಥವಾ ಎರಡು ಆಟನಾದರೂ ಆಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಏನೇನಾಗುತ್ತೆ ಇವತ್ತಿನ ದಿನ ನೋಡೋಣ. ಫಸ್ಟು ಈಗ ಸದ್ಯಕ್ಕೆ ಟೀ ಕುಡಿಯೋಣ. ಅಮ್ಮಂಗೆ ಟೀ ಕೊಡೋಣ. ಎರಡು ಲೋಟ ಇಡೋಕೆ ಹೋದೆ, ಸರಿ ಹೆಚ್ಚಾಗ್ಬಿಡ್ತು, ತುಂಬ ಆಗ್ಬಿಡ್ತು. ಮತ್ತೆ ಇನ್ನೊಂದು ಲೋಟಕ್ಕೆ ಹಾಕ್ತೇನೆ. ನೋಡಿ, ನನ್ನ ಮಕ್ಕಳದು ಬರೀ ಏನಿದು ಪೆನ್ಗಳು, ಪೆನ್ಸಿಲ್ಲು, ಕ್ರಯನ್ಸು. ಪೆನ್ಸಿಲ್ ನೋಡಿಬಿಟ್ರೆ ಶಾಕ್ ಆಗೋಯ್ತೀರಿ. ಇದೆಲ್ಲ ಫುಲ್ ಪೆನ್ಸಿಲ್. ಇನ್ನೊಂದು ಸ್ವಲ್ಪ ಜಾಮಿಟ್ರಿ ಬಾಕ್ಸ್ಗೂ ಕೂಡ ಹಾಕಿದ್ದಾಳೆ ಒಂದು 10 15. ಅದೆಲ್ಲ ಪೆನ್ಸಿಲ್ಸು. ಮೋಸ್ಟ್ಲಿ ಅವಳು SLC ಬಂದರೂ ಪೆನ್ಸಿಲ್ ಮುಗಿಯಲ್ಲ ಅನಿಸುತ್ತೆ, ಅಷ್ಟು ಪೆನ್ಸಿಲ್ಸ್ ಇದ್ದಾವೆ. ಅಮ್ಮ ಟೀ. ನೀನು ಹೇಳ್ದೆ ಹೋದ್ರು ಇಟ್ಟಿದ್ದೀನಿ ನಾನು. ಎಲ್ಲ ಮಗ
ಅಯ್ಯೋ, ಹೋಗಿರ್ತಾಳ, ಹೋಗು, ನೀರು ಊದ್ಬಿಟ್ಟು ಮಗಿಗೆ ಉಯ್ಕೋ.
ನೀನು ನೀರು ಇಕ್ಕೊಳಕ್ಕಲ್ವಾ? ಋತುಗೆ ಹಬ್ಬಕ್ಕೆ ಯಾವುದೋ ಇಟ್ಕೊ ತೋರಿಸ್ತಾಳಂತೆ, ತೋರ್ಸು. ಎತ್ಕೊಬ್ರ ಹೋಗು ಅಂದರೆ ನಾನು ಬರ್ಬೇಕಂತೆ. ಬೀಗ ಹಾಕಿಲ್ಲ ಕಣಮ್ಮ, ಕೆಳಕಿದ್ ಮಾಡು ಗಟ್ಟಿ. ಹ್ಞೂ, ಸಿಂಪಲ್ ಆಗಿರೋ ತಗೋ, ಇಲ್ಲೇ ಮನೇಲೇ ಅಲ್ವಾ.
ಇಲ್ಲಿಗೆ ಬಾ.
ಎಲ್ಲ ಬತ್ತೀನಿ ಎಲ್ಲ ಬಂಗಾರ. ಚಿಕ್ಕೋ ಚಿಕ್ಕೋ ಆ ಕಡೆ. ಹ್ಞೂ, ಯಾವ ಬಟ್ಟೆ? ನಂದು ಹೊಸ ಸೀರೆದು ಎರಡು ಬ್ಲೌಸ್ ಹೊಲ್ಸಿದ್ದೀನಿ, ನಿಮಗೆ ತೋರಿಸಿಲ್ಲ, ಆಮೇಲೆ ತೋರಿಸ್ತೀನಿ. ನಿನ್ನೆಲ್ಲ ಇಸ್ಕೊಬಂದೆ ಟೈಲರ್ ಹತ್ರ. ಅಷ್ಟು ದೊಡ್ಡ ಡ್ರೆಸ್ ಏನು ಮಾಡೋಕ್ಕೆ ಬಂಗಾರ? ಏನಕ್ಕೆ? ನಾವೆಲ್ಲಿ ಮಾಮಿಗೆ ಹೋಯ್ತೀವ? ನಾಳೆಗೆ ಹಾಕೊಂಡೋಗು, ಮಾಮಿಗೆ ಊಟ ಮಾಡಕ್ಕೆ ಹೋಯ್ತಿಯಲ್ಲ, ಮುಂಡೂರಮ್ಮ ಮಾಮಿ.
ಈಗ.
ಈಗ ಇಕ್ಕೋಬಿಟ್ಟು ನೋಡ, ಎಲ್ಲ ಬಿದೋದಮ್ಮದು ಎತ್ತಿಡು. ಇನ್ನೂ ಕೊಟ್ಟಿಲ್ಲ, ದುಡ್ಡ ಕೊಡಬೇಕು. ಹ್ಞೂ, ಅದು ಆ ಡ್ರೆಸ್ಸು ಸೊಂಟದ ಪಟ್ಟಿ ಇತ್ತು ಫ್ರೆಂಡ್ಸ್, ಅದು ಡ್ರೆಸ್ಸು ಸಿಗಲೇ ಇಲ್ಲ ಅಂತೇಳಿ ಇವಾಗ ಸಂಕ್ರಾಂತಿಗೆ ತಂದಿದ್ದ ಬಟ್ಟೆನೇ ಹಾಕೋತಾಳಂತೆ. ನಾನು ಎಷ್ಟೇ ಹೇಳಿದ್ರು ಇದರಲ್ಲಿ ಫೋಟೋಶೂಟ್ ಎಲ್ಲ ಮಾಡಿದ್ದೀವಿ, ಫೋಟೋ ತೆಗ್ದಿದ್ದೀವಿ, ಬೇಡ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಇದನ್ನೇ ಹಾಕೋತೀನಿ ಅಂದ್ಬಿಟ್ಟು ಆಟ ಮಾಡ್ತಾಳೆ. ಅಮ್ಮ ತಗೋ ನೋಡು, ಹಾಗೆ ನೋಡು ನರಿಗೆ ಬರ್ತದ ಅಂತ. ಹಾಗೆ ಬ್ಲೌಸು ತೋರಿಸ್ಬಿಡು. ಹಾಂ,
ಚಾಕ್ಲೇಟ್.
ಇದೇ ಒಂಚೂರು ಡೀಪ್ ಜಾಸ್ತಿ ಇರುತ್ತೆ. ನೀಟಾಗಿ ತೋರ್ಸಮ್ಮ, ದಾರ ಎಲ್ಲ ಕಟ್ಬಿಟ್ಟು. ನೀನು ಯಾರ ತವರು ಹೊಲಿಸ್ಕೊ, ಆಮೇಲೆ ಸುಮ್ಮನೆ ಹಂಗೆ ಹೊಲ್ದಿದ್ದು ಹಿಂಗೆ ಹೊಲ್ದಿದ್ದೀ ಅಂತ. ಸಣ್ಣನೇ ಆಗಿ ಹೋಗಿದ್ದೀನಿ ನೀನು, ಯಾತ ಆಡ್ತೈತೋ ಅಳತೆ ಬ್ಲೌಸ್ ಕೊಟ್ಟಿದ್ದು. ಮತ್ತೆ ತಕ್ಕಿಡ್ಸು ಎಲ್ಲ ಹಿಂದಕ್ಕೆ ಈ ಕಡೆಗೆ ತೋರಿಸು ಕ್ಯಾಮ್ರಾಗೆ. ಹಿಂದೆ ಹಿಂದೆ ಡಿಸೈನ್ ತೋರ್ಸಮ್ಮ. ಅಯ್ಯೋ, ಇಲ್ಲಿ ಬೆಳಕು ಬರೋದೇ ಇಲ್ಲ ನೀಟಾಗಿ. ಹಿಂದೆ ಒಂದು ಕೆಳಗಡೆ ಒಂದು ದಾರ ಅದೇ, ಅದನ್ನ ಕಟ್ಟಬೇಕು ಅಲ್ಲಿ ಕೆಳಗಡೆ. ಯಾಕೋ ಕಾಣ್ತಾನೇ ಇಲ್ಲ ಕಿಟಕಿ ಬೆಳಕು. ಹಂಗೆ ಈ ಥರ ಡಿಸೈನ್ ನೀಟಾಗಿ ಕಾಣ್ತಾ ಇಲ್ಲ. ಇದೊಂದು, ಇದು ಅದು ಚಿಕ್ಕಪೇಟೆಗೆ ಹೋದಾಗ ಅಕ್ಕ ಕೊಟ್ಟಿದ್ರಲ್ಲ ಆ ಸೀರೆ, ಇದು ಅಳತೆ ಬ್ಲೌಸು.
ಹಾಡು ಹಾಕೋರಲ್ಲ ದೇವಸ್ಥಾನದಲ್ಲಿ, ನಾನೇ ನಾನು ಆ ಹಾಡೇ ಬರ್ತದೆ ಕೃತು. ಆ ಹಾಡು ಹೇಳಿ ಹೇಳಿ ನನಗೂ ಅದೇ ಹಾಡು ಬರ್ತದೆ. ಇದು ನಮ್ಮ ಸಬ್ಸ್ಕ್ರೈಬರ್ ಅಕ್ಕ ಐಶ್ವರ್ಯ ಅವರು ಮನೆಗೆ ಬಂದು ಕೊಟ್ಟಿದ್ರಲ್ಲ ಆ ಸೀರೆ, ಆ ಥರ ಹೊಲ್ಸಿದ್ದೀನಿ. ಫುಲ್ಲು ಒಂಚೂರು ಡೀಪೇ ಇಲ್ಲ ಇದಕ್ಕೆ, ಬೆನ್ನು ಗಿನ್ನು ಎಲ್ಲ ಮುಚ್ಕೊಬಿಡ್ಬೇಕು ಫುಲ್ಲು ಆ ಥರ. ಅದು ಹಿಂದಕ್ಕೆ ತೋರಿಸು ನೋಡಿ ಫ್ರೆಂಡ್ಸ್, ಈ ಥರ ಹಿಂದೆ ಈ ಥರ ಹೊಲಿಸಿದ್ದೀನಿ. ತೋಳು ತೋರ್ಸಮ್ಮ, ಹಿಂಗೆ ನೀಟಾಗಿ ತೋಳು ಹತ್ರ ಹಿಡ್ಕೊಂಡು ತೋರ್ಸೋದು ಹಿಂಗೆ. ಮುಂದೆ ಮುಂದೆ ತೋರಿಸು. ಮುಂದೆನೂ ಅಷ್ಟೇ, ಏನು ಜಾಸ್ತಿ ಡೀಪ್ ಇಲ್ಲ, ವಿ ಶೇಪ್ ಥರ. ಇದೆರಡು ಬ್ಲೌಸು, ಎರಡು ಸೀರೆ. ಸೀರೆನೂ ತೆಗಿಯಮ್ಮಂಗೆ. ಒಮ್ಮೆ ಏನಾದರೂ ಮಾತಾಡ್ಬಿಟ್ರೆ ಕಷ್ಟ ಅಂತ ಏನೋ ಮಾತಾಡ್ತಾರೆ. ಮೆರೂನ್ ಆ್ಯಂಡ್ ಪ್ಯಾರೆಟ್ ಗ್ರೀನ್ ಮತ್ತು ಸ್ವಲ್ಪ ಗೋಲ್ಡ್. ಈ ಕಲರಲ್ಲಿ ಇರಲಿಲ್ಲ ನನ್ನ ಹತ್ರ ಸೀರೆ. ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ನೀಟಾಗಿ ರೆಡಿ ಆದರೆ ಹಾಕ್ಕೊಂಡ್ರೆ. ಬಟ್ ಯಾವಾಗ ಹಾಕ್ಕೊಳ್ಳೋದು, ಎಲ್ಲಿಗೆ ಹಾಕ್ಕೊಳ್ಳೋದು ಅಂತಲೇ ಗೊತ್ತಿಲ್ಲ.
ಬೀರುಳ್ಳಿ ಹಾಕ್ತದ ಮಡಗು.
ಅದು ಚಂದನ ಕೊಟ್ಟು ಸೀರೆ ಅದನ್ನೂ ಹೊಲ್ಸಿದ್ದೀನಲ್ಲ, ಅದನ್ನೂ ಹಾಕಿಲ್ಲ. ಒಟ್ಟಿಗೀಗ 3 ಸೀರೆ ಬ್ಲೌಸ್ ಹೊಲ್ಸಂಗೆ. ಇದಕ್ಕಿನ್ನೂ ದುಡ್ಡು ಕೊಟ್ಟಿಲ್ಲ, ದುಡ್ಡು ಕೊಡಬೇಕು. ನಿನ್ನವು ಏನಮ್ಮ ಒಂದು 7-8 ಸೀರೆ ಆಯ್ತವಪ್ಪ, ಎಲ್ಲರೂ ಬ್ಲೌಸ್ ಹೊಲ್ಸಿದ್ರಿ. ಇನ್ನೊಂದು ಸೀರೆ ಅದಲ್ಲ, ಅದು ಚಾಂದಿಗೆ ಕೊಟ್ಬಿಡ್ತೀನಿ, ಬೇಕು ಅಂತ ಮಡಿಕೊಂಡಿದ್ದು ನಾನು. ಅವಳೇ ಹೊಲಿಸ್ಕೊಳ್ಳಿ, ಮದುವೆ ಹುಡುಗಿ. ಅಳಿಬೇಡ ಬುಡಮ್ಮ, ಇದ ಹಂಗೆ ಕೂತ್ಕೊಳ್ಳೋಕಲ್ಲ ನೀಟಾಗಿ. ನನ್ನ favourite colour sky blue colour. ನಮ್ಮ ಅಮ್ಮಂದು ಈ ಥರ ಪಿಂಕು, ನನ್ನ ತಂಗಿದು ರೆಡ್ಡು, ನಮ್ಮ ದೊಡ್ಡಮ್ಮಂದು ರಾಮ ಗ್ರೀನು. ಇದೇನೇನು ಹಿಡ್ಕೊಂಡಂಗಾಗದೆ ಇಲ್ಲ ಪಾಲ್ಸ್ದವು, ನಾನು ಓಪನೇ ಮಾಡಿ ನೋಡಲಿಲ್ಲ.
ಹೋಗು. ಮತ್ತೆ ಕಿವಿಗೆ ಹೊಡಿತೇದಿ. ಹೋಗಣ ಚಿನ್ನ. ಹೇ.
ಜಡೆ ಬೇಕು ಸಣ್ಣ ಜಡೆ ಅಂತ ಹೇಳಿ ಹಾಕಿಸ್ಕೊತಾವಳೆ ಅಮ್ಮ.
ಯಾಕೆ?
ನಮ್ಗೆ ಅವಾಗ ಹಿಂಗೆ ನೀರು ಜಡೆ ನಾವು ಇವಳು ಬೇರೆ ಪುಕ್ಕ ಪುಕ್ಕ ಬಿಟ್ಕೋತದೆ, ಏನೋ ಕೈಗೆ ಬೇರೆ ಸಿಗೋದಿಲ್ಲ. ಹಠ ಮಾಡಿ ಹೆಣಸ್ಕೊತಾವಳೆ. ಚೌಲಿ ಬೇರೆ ಇತ್ತಿಲ್ಲ ನಮ್ಮ ಮನೆ. ನಮ್ಮ ಅಮ್ಮಂದು ಯಾವುದೋ ಹಳೇ ಕಾಲದ್ದು ಇಷ್ಟೇ ದಪ್ಪ ಇರೋದು. ಇದನ್ನೇ ಯಾವುದೋ ಒಂದು ಹಳೆ ಬಾಕ್ಸ್ಗೆ ಹಾಕ್ಬಿಟ್ಟಿದೆ, ಹುಡುಕಿ ತಗೊಬಂದಿದ್ದೀನಿ ನೋಡಿ ಹೆಂಗೆ ಆಡ್ತಾಳೆ. ಸುಮಾರಾಗಿ ಸಿಂಪಲಾಗಿ ರೆಡಿ ಮಾಡಿದ್ವಿ. ಇವಳು ಹೇಳ್ದಂಗೆಲ್ಲನೂ ಹಾಕಿ ಎಲ್ಲೂ ಹೋಗೋದಿಲ್ಲ ಏನಿಲ್ಲ. ಅದಕ್ಕೆ ಬಳೆನೂ ಏನು ಹಾಕಿಲ್ಲ, ಬೆಳ್ಳಿ ಬಳೆ ಅವಲ್ಲ ಅಂತ. ಸರ ಹಾಕು ಅಂದ್ಲು. ಈ ಥರದೊಂದು ಸಿಂಪಲ್ ಸರ ಹಾಕಿದ್ದೀನಿ. ಈಗ ಈ ಚೌಲಿ ಹಾಕ್ತಾಯಿದ್ದೀವಿ ಅಲ್ವಾ ಬಂಗಾರಿ? ಹ್ಯಾಪಿ? ಇನ್ನೂ ಒಂದು ರಿಬ್ಬನ್ ಬೇಕಮ್ಮ? ಇಲ್ಲಿಗೊಂದು ಹಾಕಿದ್ದೀನಿ, ನಾನು ತಂದಿದ್ದೆ ಒಂದು ಹೊಸ ಅಪ್ಪು ಇಡುಚಿ ನಾವು
ಎಲ್ಲಿದ್ದವು?
ತಂದ್ರೆ ಜಾತ್ರೆಲಿ ತಂದವು ನೋಡಲ್ಲಿ. ಆಲೆ ಖಾಲಿನೇ ಆಗವೆ, ಏನೇನಾದವೆಲ್ಲ ಒಪ್ಪು ಹಾಕು. ಫ್ರೆಂಡ್ಸ್, ಏನು ಗೊತ್ತಾ, ಕೃತುದು ಹಠ ಅಂದರೆ ಹಠ. ನಾವು ಅವಾಯ್ಡ್ ಮಾಡ್ದೋ. ಆಮೇಲೆ ಏನು ಗೊತ್ತಾ, ಇಷ್ಟೆಲ್ಲ ರೆಡಿ ಮಾಡಿಸ್ಕೊಂಡ್ಲಲ್ಲ, 1 ಅವರ್ ಕೂಡ ಇರಲಿಲ್ಲ. ಫಸ್ಟು ಚೌಲಿ ಬಿಚ್ಚಾಕಮ್ಮ ಶೆಕೆ ಅಂದ್ಲು. ಆಮೇಲಿಂದ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಒಂದು ಚಡ್ಡಿ ಟಿ ಶರ್ಟ್ ಹಾಕೊಂಡ್ಲು. ಬಟ್ ಇದನ್ನು ಮಾಡೋಕ್ಕೆ ನಾನು ಇರೋ ಬರೋ ಬಾಕ್ಸ್ ಎಲ್ಲ ಹುಡುಕಿ ತಡಕಿ ಅಳೋದೊಂದೇ ಬಾಕಿ. ಇನ್ನು ಹಬ್ಬದ ದಿನ ಅಳ್ತದಲ್ಲ ಮಗ ಅಂತ ಹೇಳಿ ಹುಡುಕಿ ಎಲ್ಲನೂ ಅವಳು ಹೆಂಗೆ ಹೆಂಗೆ ಕೇಳಿದ್ಲು ಹಂಗಂಗೆ ರೆಡಿ ಮಾಡ್ದೋ. ನಿಮ್ಮನೆ ಮಕ್ಕಳನ್ನು ಕೂಡ ಹೀಗೆ ಹಠ ಮಾಡ್ತಾರಾ ಏನು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆಯೇ ಎಲ್ರಿಗೂ ಕೂಡ ಮತ್ತೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್.
ಹಿಂಗ ಹಾಕದು ಹೂವಿತ್ತಲ್ಲ ಇಲ್ಲ ಅದು
ಅಮ್ಮ ಯಾವ ಹೂವು ಬೇಡ ಏನು ಬೇಡ, ಸುಮ್ಮನೆ
ಗಂಟು ಮುಚ್ಕೊಳ್ಳೋದು.
ಎಲ್ಗೋಯ್ತಾಳೆ. ಒಂದು ಡ್ರೆಸ್ದು ಈ ಥರ ಇತ್ತು. ಆ ಚೌಲಿ ಹುಡುಕ್ಬೇಕಾದ್ರೆ ಸಿಕ್ತು, ಅದಕ್ಕೆ ಇದನ್ನು ಜಡೆಗೆ ಹಾಕ್ತಾಯಿದ್ದೀವಿ. ಆಮೇಲೆ ಚೌಲಿ ಸರಿಯಾಗಲಿಲ್ಲ ಅಂದ್ಬಿಟ್ಟು ಮತ್ತೆ ತೆಗೆದ್ಬಿಟ್ಟು ಮತ್ತೆ ಎರಡನೇ ಸತಿ ಹಾಕ್ತು ನಮ್ಮಮ್ಮ ಜಡೆಯ ಕೃತುಗೆ.
ಇಲ್ಲಿ ಕೊಡ್ಡಿ ಅಪ್ಪ, ಈ ಅಪ್ಪ ಎಡಕನ್ ಸುಸ್ಮೆ ಇಲ್ಗೆ ಹಿಂಗೆ ಸಣ್ಣದದೇ ತೆರಗ್ ಸುಸ್ಮೆ ಕೆಂಪದ ಏನೋ ಎಲ್ಲ ಐತ್ ನೋಡಿ.
ತತ್ತಿಂತ ನಮ್ಮ ಕೃತಜ್ಞ ಜಡೆ ಹೇಗಿದೆ ನೋಡಿ ಫ್ರೆಂಡ್ಸ್. ಅದು ಬಿದ್ದೋಗ್ಬಾರ್ದು ಅಂತ ಆ ಥರ ಒಂದು ಕ್ಲಿಪ್ ಹಾಕ್ತೈತಿ.
ಹೋಗ್
ಏನಪ್ಪ?
ಬೇಡ ಮಗನ, ಎಲ್ಲ ಈಗ ಎದ್ದು ನಿಂತ್ಕೊ, ಹೆಂಗೆ ಕಾಣ್ತಾ ಇದ್ದೀನಿ ನೋಡೋಣ.
ಬೇಡ ಸಾಕು ಕೊಡಿ.
ಅದಕ್ಕೆ ಅಳಿಕೆ ಬಿಡಮ್ಮ, ಅಮ್ಮ ಅದಕ್ಕೆ ಅಳಿಕೆ ಬಿಡು.
ಏನ
ಹಿಂಗೆ ಬರೋ ಕೂದಲ ಹಿಂಗೆ ಅಳಿಕೆ ಇದು ಮಾಡಮ್ಮ, ಹಿಂಗೆ ಬಾಚಮ್ಮ ಸಣ್ಣ ಸಣ್ಣ ಕೂದಲ ಹಾಗೆ.
ತಿರುಗು ಚಿನ್ನು ಬಂಗಾರ ಮರಿ
ಮದುವೆ ಹೆಣ್ಣಾಯ್ತು.
ಪೀಸು ಕಾಗೆ
ಯಾಕಂಗಂತೀಯ ಅಂಚಿನಿ?
ಯಾಕಂಗಂತಿಚ್ಚಿ?
ಕಾಗೆ ಮರಿ,
ನೀನು ಕಾಗೆ ಮರಿ.
ಕರಿ ಮರಿ.
ಚಿನಿ ಎಲ್ಲ
ಸೂಪರ್ ಹೊಕ್ಕಳ ಬಿಟ್ಕೊಂಡು
ಹಿಂದಕ್ಕೆ ತಿರಿಕೋ ಪಾಪು.
ರಂಗಲೆಲ್ಲ ಅಳ್ಸೋಯ್ತು ಚಿನ್ನ ಬಾಕಲ್ದು.
ಹ್ಯಾಪಿ.
ಬಾಯ್ ಚಿನ್ನ.
ಬಂದೆ. ಟೈಮ್ ಬಂದು 3:30 ಆಗಿದೆ. ಎಲ್ಲ ಲೇಟು ಬಿಡಿ ನಂದು. ನಮ್ಮ ಮುಖ ಯಾರೋ ಕಮೆಂಟ್ ಹಾಕಿದ್ದಾರೆ, ಇರೋ ರೂಪನೇ ಸಾಕಲ್ವ, ದೇವ್ರು ಕೊಟ್ಟಿರೋ ರೂಪ ಅದು ಇದು ಹಾಕಿ ಯಾಕೆ ಹಾಳು ಮಾಡ್ಕೋಬೇಕು ಅಂತ. ಹೌದು, ಅವ್ರು ಹೇಳಿದ್ದು ನಿಜ. ಬಟ್ ನಾನು ಬೇರೆ ಯಾವುದೇ ರೀತಿಯಾದ ಕ್ರೀಮ್ ಹಾಕಿಲ್ಲ. ಬೆಳಗಾಗಬೇಕು ಅಂತಲೋ ಅಥವಾ ಮುಖ ಇನ್ನೊಂದಾಗಬೇಕು ಅಂತಲೋ ನಾನು ಹಾಕಿಲ್ಲ. ಟ್ಯಾನ್ ಆಗಬಾರ್ದು, ಬಿಸಿಲಲ್ಲಿ ಸುತ್ತುತ್ತಾ ಇರ್ತೀನಲ್ಲ, ನನ್ನ ಕೆಲಸನೇ ಆ ಥರ ಇದೆ. ಆ್ಯಂಡ್ ತುಂಬ ಜರ್ನಿ ಮಾಡ್ತೀನಲ್ಲ, ಟ್ಯಾನ್ ಅಟ್ಲೀಸ್ಟ್ ಇರೋದನ್ನಾದ್ರೂ ಮೇಂಟೈನ್ ಮಾಡೋಣ ಅಂತ ಹೇಳಿ ಸನ್ಸ್ಕ್ರೀನ್ ಹಾಕ್ಕೊಂಡಿದ್ದು. ಅದು ಈ ಥರ ಆಗುತ್ತೆ ಅನ್ನೋ ಗೊತ್ತಿರಲಿಲ್ಲ. ಇನ್ನು ಯಾವುದೇ ರೀತಿ ಅದು ಏನೂ ಕ್ರೀಮ್ ಹಾಕ್ಕೊಂಡಿಲ್ಲ ನಾನು. ಇದು ಮಾಯ್ಸ್ಟ್ ಫಿಟ್ ಅಂತೆ, aloe vera plus vitamin E, honey and tea tree oil. ಈ ಥರ ಇದೆ, ಇದು ಕೊಟ್ಟಿದ್ದಾರೆ. ತಲೆಗೆ ಎಣ್ಣೆ ಹಾಕ್ಬಿಟ್ಟಿದ್ನಾ, ಎಣ್ಣೆ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟು ವೀಡಿಯೋ ಎಲ್ಲ ಎಡಿಟ್ ಮಾಡಿ, ಅದು ಅಪ್ಲೋಡ್ ಮಾಡಿ, ತಮ್ಲೈನ್ ಮಾಡಿ, ನಾನು ಸ್ನಾನಕ್ಕೆ ಹೋಗಿ 1 ಗಂಟೆ ಆಯಿತು, 3:30 ಆಗೋಯ್ತು. ಇವಾಗ ನಮ್ಮಮ್ಮ ಬೆಳಗ್ಗೆಲ್ಲ ದೀಪ ಹಚ್ಚಿದೆ, ನಾನು ಹಾಗೆ ಕೈ ಮುಕ್ಕೊಬಿಟ್ಟು ಬೆಳಗ್ಗೆ ಚಿತ್ರಾನ್ನ ತಿಂದಿರೋದು. ಕೈ ಮುಕ್ಕೊಂಡು ಊಟ ಮಾಡಿ ಮಾತ್ರೆನೇ ಕೊಡುತ್ತಿಲ್ಲ ಫ್ರೆಂಡ್, ಬೆಳಗ್ಗೆ ಕುಡಿಬೇಕಿತ್ತು. It's one time ಕುಡಿಬೇಕು. ಓಕೆ, ಬೆಳಗ್ಗೆ ಸ್ಕಿಪ್ ಆಗಿದೆ, ಮಧ್ಯಾಹ್ನ ಕುಡಿಯೋಣ. ಇವಾಗ ನಮ್ಮೂರು ದೇವಸ್ಥಾನದಲ್ಲಿ ಹಾಕೊಂಡವ್ರೆ ಸದ್ಯ, ನನ್ನ ಪುಣ್ಯ. ಸೌಂಡ್ ಕೊಟ್ಟಿಲ್ಲ, ಜೋರಾಗಿ ಸ್ಲೋ ಮಾಡ್ಕೊಂಡು ಕಡಿಮೆ ಮಾಡ್ಕೊಂಡಿದ್ದಾರೆ. ನನ್ನ ಮಗಳು ಮೊನ್ನೆ ಹಾಸ್ಪಿಟ್ಲಿಗೆ ಹೋದಾಗ ದ್ರಾಕ್ಷಿನೂ ಮತ್ತು ದಾಳಿಂಬೆನೂ ತಂದಿದ್ದೀನಲ್ಲ, ದ್ರಾಕ್ಷಿ ಜ್ಯೂಸ್ ಮಾಡಿಕೊಡು ಅಂತಾಳೆ. ತಂದಿರೋದೇ 1/4 kg. ಅದರೆಲ್ಲ ಏನು ಮಾಡೋದಪ್ಪ ಅನ್ನ ಮಾಡಿದ್ರೂ ಕುಡಿಯೋಲ್ಲ. ಯಾಕಂದರೆ ನಾನು ಒಂದು ಸಲ ಮಾಡಿ ನೋಡ್ಬಿಟ್ಟಿದ್ದೀನಿ. ಏನಂತಾಳೆ ಗೊತ್ತಾ, ದ್ರಾಕ್ಷಿ ಜ್ಯೂಸ್ ಮಾಡಿಕೊಡು, ಇಲ್ಲಾಂದರೆ ನನಗೆ ಸ್ಪ್ರೈಟ್ ಕುಡಿಯೋಕ್ಕೆ ದುಡ್ಡು ಕೊಡು ಅಂತ ಬ್ಲ್ಯಾಕ್ಮೇಲ್ ಮಾಡ್ತಾಳೆ. ಬೈದು ಕಳಿಸ್ದೆ 50 ರೂಪಾಯಿ ಕೊಟ್ಬಿಟ್ಟು. ಚೇಂಜಾಗಿ ಕರೆಕ್ಟಾಗಿ ಇಸ್ಕೊಬಾರ್ದು ಹೋಗಿ, ನಿನಗೈತೆ ಮಾರಿ ಹಬ್ಬ ಅಂತ. ಇವಾಗ ಒಂದು ಐಲೈನರ್. ಮೊನ್ನೆ ಎಲ್ಲ ಹಣೆಗೂ ಕೂಡ ಏನೂ ಇಕ್ಕಿರಲಿಲ್ಲ, ಅದು ಜಾಸ್ತಿ ಆಗ್ಬಿಟ್ರೆ ಕಷ್ಟ ಅಂತ ಹೇಳಿ. ಬಟ್ ಇವಾಗ ಒಂಚೂರು ಇಕ್ಕೊಳ್ಳೋಣ. ಯಾರೋ ಕೇಳ್ತಾಯಿದ್ರು ಹಣೆಗಾದರೂ ಏನಾದ್ರು ಇಕ್ಕೊಳ್ಳವ, ಯಾಕೆ ಇಕ್ಕೊಂಡಿಲ್ಲ ಅಂತ. ಅದಕ್ಕೆ ಮುಖ ಹಿಂಗಾಗಿದೆ. ಡಾಕ್ಟ್ರು ಏನು ಮುಖಕ್ಕೂ ಕ್ರೀಮು ಹಾಕಬೇಡಿ, ಮುಖಕ್ಕೆ ಏನೂ ಹಾಕ್ಕೊಳ್ಳೇಬೇಡಿ ಅಂದರು. ಅದಕ್ಕೆ ಏನೂ ಹಾಕ್ಕೊಂಡಿಲ್ಲ, ಅಲರ್ಜಿ ಜಾಸ್ತಿ ಆಗುತ್ತೆ ಅಂತ ಹೇಳಿ ಅಂತ ಹೇಳಿದೆ.
ಸೊ ಇವ್ರು ಕೊಡೋದು ಹೇರು ಸ್ಕಿನ್ ಡಾಕ್ಟ್ರಲ್ವಾ, ಇವ್ರು ಕೊಡೋ ಆಯಿಂಟ್ಮೆಂಟ್ ಇದು ಫಂಗಲ್ ಇನ್ಫೆಕ್ಷನ್ದು. ಎಲ್ಲಿ ಕೇಳಿದ್ರೂ ಇಲ್ಲ, ಅಲ್ಲೇ ಸಿಗೋದು, ಇನ್ನೆಲ್ಲೂ ಸಿಗೋಲ್ಲ. ನನಗೆ ಬೆನ್ನ ಹತ್ರ ಸ್ವಲ್ಪ ಇದೆ ಫ್ರೆಂಡ್ಸ್, ಇಲ್ಲಿ ಕಾಣಿಸುತ್ತೆ ನಿಮಗೆ. ಇದು ಡೀಪ್ ಜಾಸ್ತಿ ಇದೆಯಲ್ಲ, ಸೊ ನೋಡಿ ಇಲ್ಲಿ ಬೆನ್ನಲ್ಲಿದೆ ಸ್ವಲ್ಪ, ಎಲ್ಲ ಹತ್ರನೂ ಹೋಗಿದೆ ಫಂಗಲ್ ಇನ್ಫೆಕ್ಷನ್ನು, ಬೆನ್ನ ಹತ್ರ ಇದೆ. ಅದನ್ನು ಹೋಗಿಸ್ಕೊಂಡ್ಬಿಟ್ರೆ ಅದಕ್ಕೆ ಒಂದಲ್ಲ ಅಂಥೇಳಿ ಅಕ್ಕ ನಾನು ಬುದ್ಧಿವಂತೆ ಎರಡೆರಡು ಆಯಿಂಟ್ಮೆಂಟ್ ತಂದಿದ್ದೀನಿ. Because ಖಾಲಿ ಆದರೆ ಇಲ್ಲೆಲ್ಲೂ ಸಿಗೋಲ್ಲ, ನಾನಿನ್ನು ಪದೇ ಪದೇ ಊಟಗಳಿಗೆ ಹೋಗೋಕ್ಕಾಗುತ್ತಾ? ಬಟ್ ನೆಕ್ಸ್ಟ್ ಮಂತ್ ಹೋಗಬೇಕು. ಬಟ್ ನಾನು ರಜಾ ಎಲ್ಲ ಹಾಕ್ಕೊಂಡು ಹೆಂಗೆಂಗಾಗುತ್ತೆ ನೋಡ್ಕೊಂಡು ಹೋಗಬೇಕು. ಕರೆಕ್ಟಾಗಿ 1 ಮಂತ್ಗೆ ಹೋಗೋಕ್ಕಾಗಿಲ್ಲ ಅಂದ್ರೂ ಅಟ್ಲೀಸ್ಟ್ 1.5 ತಿಂಗಳು ಹಾಗಾದರೂ ಹೋಗ್ತೀನಿ. ಅಲ್ಲಿ ತನಕ ಇರಲಿ ಅಂತೇಳಿ ಎರಡೆರಡು ಆಯಿಂಟ್ಮೆಂಟ್ ತಂದಿದ್ದೀನಿ. ಸೊ ಈ ಟ್ಯಾಬ್ಲೆಟ್ಸ್ಗಳು ಎಲ್ಲೂ ಸಿಗೋಲ್ಲ ಫ್ರೆಂಡ್ಸ್, ಅವರು ಕೊಡೋವಂಥದ್ದು ಎಲ್ಲಂದ್ರೆ ಎಲ್ಲೂ ಸಿಗೋಲ್ಲ ನಿಜವಾಗ್ಲೂ. ನಾನು ತುಂಬ ಹುಡುಕ್ಬಿಟ್ಟಿದ್ದೀನಿ ಫಂಗಲ್ ಇನ್ಫೆಕ್ಷನ್ ಆಯಿಂಟ್ಮೆಂಟ್ ಖಾಲಿ ಆದಾಗ. ಆ್ಯಂಡ್ ಅವ್ರ ಹತ್ರ ನಾನು ಹೇಳಿದಾಗಲೂ ಕೂಡ ಅವ್ರು ಅದೇ ಅಂದಿದ್ದು, ಎಲ್ಲೂ ಸಿಗೋಲ್ಲ ಕಣಮ್ಮ, ಎಲ್ಲ ನಿಮ್ಮ ಮನೆ ಹತ್ರ ಮನೆ ಮುಂದೆನೇ ಸಿಕ್ಬಿಡುತ್ತೆ ಅಂದರು. ಹಂಗಲ್ಲ ಸರ್, ನಿಯರ್ ಬೈ ಕೇಳಿದೆ, ಎಲ್ಲೂ ಸಿಕ್ಕಿಲ್ಲ ಅಂತ ಅಂದೆ. ಸೊ ಇವಾಗ ಸ್ವಲ್ಪ ಹೇರ್ಗೆ ಹೇರ್ ಸಿರಮ್ ಹಾಕ್ಕೊಳ್ಳೋಣ. ಹೇರ್ ಸಿರಮ್ ತರೋಣ ಅಂತ ಹೇಳಿ ಬ್ಯಾಗಲ್ಲೇ ಇಟ್ಕೊಂಡು ಓಡಾಡ್ತಿರ್ತೀನಿ, ನಿಮಗೆ ಗೊತ್ತು. ಆಗ ಈ ಹಾಳಾದ ಎಸಿಬೇಕು ಅಂದ್ಕೊಂಡಿದ್ದೆ, ಇಲ್ಲೇ ಐತೆ. ಯಾವುದು ಯಾವುದು ಅಂತ ಕೇಳ್ತಾ ಇದ್ರಲ್ವ, sunscreen lotion sun shield right pick ಅಂತೆ. ದರಿದ್ರ ಏನು ರೈಟ್ ಪಿಕ್ಕು ನೋಡಿ, ಇದು ನಿಮಗೆ ಸ್ಪೆಲ್ಲಿಂಗ್ ಎಲ್ಲ ಉಲ್ಟಾ ಕಾಣಿಸುತ್ತೆ. ಸನ್ ಶೀಲ್ಡ್ 50 mg, 50 ಗ್ರಾಮ್ಗೆ, MG ಅಂತೀನಿ ಸಾರಿ, 50 ಗ್ರಾಮ್ಗೆ 300, 1 ರೂಪಾಯಿ ಕಡಿಮೆ 300 ರೂಪಾಯಿ ಕೊಟ್ಟಿದ್ದೀನಿ. ದರಿದ್ರ ಇದೆ, ಎಸಿತಾ ಇದ್ದೀನಿ, ಯೂಸ್ ಮಾಡಲ್ಲ. ಕೈಗಾದರೂ ಹಾಕ್ಕೊಳ್ಳೋಣ ದುಡ್ಡು ಕೊಟ್ಟಿರೋದಕ್ಕೆ ಅಂದ್ಕೊಂಡೆ, ಹಾಕ್ಕೊಳ್ಳಲ್ಲಪ್ಪ, ಹೋದ್ರೋಯ್ತದೆ, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಇದು ಖಾಲಿ ಆಗ್ತಾ ಬಂತು ಫ್ರೆಂಡ್ಸ್, ಇದಕ್ಕೆ ಬೇರೆ 700 ರೂಪಾಯಿ ಹಾಕಬೇಕು. ಇಲ್ಲ ಇನ್ನೊಂದು ಮಂತ್ ಆಗ್ಬೋದೇನೋ ನನಗೆ, ಒಂದು 4 ಮಂತ್ಸ್ ಬರುತ್ತೆ. ನಾನು ಒಬ್ಬಳೇ ಅಲ್ವಾ ಯೂಸ್ ಮಾಡೋದು, 4 ಮಂತ್ಸ್ ಅಂತೂ ಪಕ್ಕ ಬಂದೇ ಬರುತ್ತೆ. ಸ್ವಲ್ಪ ಮಸಾಜ್ ಕೊಟ್ಟರೆ ಒಳ್ಳೆಯದು. ನನಗೆ ಕೆಲವೊಂದು ಟೈಮ್ ಗೊತ್ತಲ್ಲ ಎಷ್ಟು ಗಡಿ ಬಿಡಿಲಿ ರೆಡಿ ಆಗ್ತಾ ಇರ್ತೀನಿ, ಹಂಗಾಗಿ ಮಸಾಜ್ ಕೊಡಲ್ಲ. ಬಟ್ ಒಂದು 10 ಮಿನಿಟ್ಸ್ ಮಿನಿಮಮ್, ಒಂದು 5 to 10 minutes massage ಕೊಟ್ಟರೆ ರೂಟ್ಸ್ಗೆ ಇನ್ನೂ ಒಳ್ಳೆಯದು. ಈಗ ಹಿಂಗೆ ಹೋಗಿ ಹಂಗೆ ಬಂದು ತಲೆ ಬಾಚ್ಕೊಂಡು ದೇವರು ಪೂಜೆ ಮಾಡ್ಬಿಟ್ಟು ಸಿಗ್ತೀನಿ, ಓಕೆನಾ? ಏನು 4 ಗಂಟೆ ಆಯಿತು, ಇನ್ನೊಂದು 2-3 ನಿಮಿಷ 4 ಗಂಟೆಲಿ ಊಟ ಮಾಡ್ತಾಯಿದ್ದೀನಿ. ಹೊಟ್ಟೆ ಫುಲ್ ಹಸಿತೈತೆ. ಸೊ ಊಟ ಮಾಡಿ ಆಮೇಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. 30 ರೂಪಾಯಿಗೆ ಹಾಕೊಂಡ್ರು 3 ಚೀಲ, 3.5 ಚೀಲ ಪ್ಲಾಸ್ಟಿಕ್ಕು ಮತ್ತು ಅದೇನೇನೋ ಇತ್ತು. 30 ರೂಪಾಯಿಗೆ ಹಾಕೊಂಡ್ರು, ಅದ್ರ ಮೇಲೆ 70 ರೂಪಾಯಿ ಏನೋ ಕೊಡ್ತು. ಇದನ್ನು ತೊಗೊಂಡೋಯ್ತಮ್ಮ, ಏನಾದರೂ ಪಾಪದು ಸಿರಪ್ಗಳು ಕ್ರೀಮ್ಗಳು ಇಡೋಕ್ಕಾಗತ್ತೆ ಅಂಥೇಳಿ ಎತ್ಕೋತು. ನಾನು ಊಟ ಮಾಡ್ಬಿಟ್ಟು ಕೂತಿದ್ದೆ, ಚಂದನ ಕಾಲ್ ಮಾಡಿದ್ಲು, ಮಾತಾಡ್ತಾಯಿದ್ದೆ. ಅಷ್ಟರಲ್ಲಿ ಅಮ್ಮ ಟೀನಾರು ಇಡು ಅಂತು, ಸರಿ ಅಂದ್ಬಿಟ್ಟು ಟೀ ಇಡೋಣ ಅಂತೇಳಿ ಬಂದೆ. ಈಗ ಟೀ ಇಟ್ಟು ಉಪ್ಪಿಟ್ಟು ಮಾಡಬೇಕಲ್ಲ, ಉಪ್ಪಿಟ್ಟಿಗೆ ತರಕಾರಿ ಎಲ್ಲ ಹಚ್ಕೋಬೇಕು. ಎಲ್ಲ ಹಚ್ಚಿ ಎಲ್ಲ ಮಾಡಿದ್ರೆ ಅಮ್ಮ ಉಪ್ಪಿಟ್ಟು ಮಾಡ್ತದೆ. ಈಗ ಸದ್ಯಕ್ಕೆ ಅಮ್ಮ ಹುಣಸೆಹಣ್ಣ ಬೆಳಗ್ಗೆ ಬಿಡಿಸ್ಬಿಟ್ಟು ಬಿಸಿಲಿಗೆ ಹಾಕಿತ್ತು. ಆ ಬಿಸಿಲಿಗೆ ಹಾಕಿದ್ದನ್ನು ಇವಾಗ ಕೆಚ್ಚಿ ಎಲ್ಲನೂ ಕ್ಲೀನ್ ಮಾಡ್ತಾ ಐತೆ.
ಹಂಗೆ ಆಡಬಾರ್ದು. ಓ ಅಪ್ಪ, ಇಷ್ಟು ಹುಣ್ಸೆಹಣ್ಣು ಬಿಡಿಸಿದ್ದೀವಿ ಫ್ರೆಂಡ್ಸ್. ನಮ್ಮಮ್ಮ ಜಾಸ್ತಿ, ನಾನು ಸ್ವಲ್ಪ ಟೀ ಕುಡಿಯೋಕೆ ಕೂತ್ಕೊಂಡಳ. ನಮ್ಮ ಅಮ್ಮನ ಜೊತೆ ನಾನು ಸ್ವಲ್ಪ ಹುಣಸೆಹಣ್ಣು ಬಿಡಿಸ್ತಾ ಇದ್ದೆ. ಇನ್ನೊಂದು ಸ್ವಲ್ಪ ಇದೆ ಕೆಚ್ಚೋದು, ಕೆಚ್ತಾ ಐತೆ, ಕೆತ್ತಂಗೆ ಕೆಚ್ದಂಗೆ ಈಗ ಬಿಡಿಸ್ಬೇಕು. ಆವಾಗಲೇ ಎಲ್ಲನೂ ಹಚ್ಚಿಟ್ಟಿದ್ದೆ, ಲೇಟಾಗಿ ಉಪ್ಪಿಟ್ಟು ಮಾಡೋಣ ಅಂತೇಳಿ ನನ್ನ ಸಬ್ಸ್ಕ್ರೈಬರ್ ಜೊತೆ ಮಾತಾಡಿಕೊಂಡು ಇನ್ಸ್ಟಾಗ್ರಾಮಲ್ಲಿ ಎಲ್ಲವನ್ನು ಹಚ್ಚಿಟ್ಟಿದ್ದೆ. ಅವಾಗ ಅಪ್ಪಾಜಿ ಕೂಡ ಕೆಲಸದಿಂದ ಬತ್ತು ಸ್ನಾನಕ್ಕೆ ಹೋಗ್ತಾ ಇದ್ದೆ. ಅಮ್ಮ ಅತ್ತಾಗ ಒಗ್ಗರಣೆಗೆ ಹಾಕು ಅಂತು, ಅದಕ್ಕೆ ಒಗ್ಗರಣೆಗೆ ಹಾಕೋಣ ಅಂತ ಎಲ್ಲನೂ ರೆಡಿ ಮಾಡ್ಕೊಂಡಿದ್ನಲ್ಲ, ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಟೈಮ್ ಬಂದು 7:30. ಕೃತು ಮಲ್ಕೋತಾಳೆ, ಅವಳಿಗೆ ತಿನ್ನಿಸ್ಬಿಡು ಅಂತ ಅಮ್ಮ ಉಪ್ಪಿಟ್ಟು ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿದ್ದೀನಿ. ಅವಳಿಗೆ ತಿನ್ನಿಸ್ಬಿಟ್ಟು ನಾನು ತಿನ್ನಬೇಕು. ಇದೇನೋ ನಮ್ಮ ಅಜ್ಜಿ ಈಗ ಹೋದ ವರ್ಷ ಡೆತ್ ಆದ್ರಲ್ಲ, ನಾವು ಒಂದು ವರ್ಷದಿಂದ ಹಬ್ಬ ಮಾಡಿಲ್ಲ, ಈ ವರ್ಷದಿಂದನೇ ಹಬ್ಬ ಮಾಡ್ತಾ ಇರೋದು. ಹಾಗಾಗಿ ಅವರು ಗುರು ಭಜನೆ ತೊಗೊಂಡಿದ್ರು. ಗುರು ಭಜನೆ ತೊಗೊಂಡಿರೋರಿಗೆಲ್ಲ ಆವಾಗ ಶಿವರಾತ್ರಿಗೂ ಕೂಡ ಏನೋ ಉಪ್ಪಿಟ್ಟು ಅದೆಲ್ಲ ಇಟ್ಬಿಟ್ಟು ಎಡೆ ಇಕ್ಕರಂತೆ, ಅದೇನೋ ಆ ಥರ ನಡೆಸ್ತಿದ್ರಂತೆ. ಈಗ ನಮ್ಮ ಅಜ್ಜಿ ಗುರುಭಜನೆ ತೊಗೊಂಡಿದ್ರು, ಡೆತ್ ಆದ್ರಲ್ಲ, ಹಾಗಾಗಿ ಅದೇ ನಾವು ಏನು ಮಾಡಿರ್ತೀವಿ ಉಪ್ಪಿಟ್ಟು ಅಥವಾ ಇನ್ನೇನು ಮಾಡಿರ್ತೀವಿ ಅದನ್ನೇ ಇಟ್ಟು ಪೂಜೆ ಮಾಡೋದು ಅಂತ ಹೇಳಿ ಅದಕ್ಕೆ ಬೆಳಗ್ಗೆಲೇ ಬಾಳೆದೆಲೆ ತಂದಿತ್ತು. ಇವಾಗ ಅಪ್ಪಾಜಿ ಸ್ನಾನ ಮಾಡ್ಕೊಂಡೆಲ್ಲ ಹೊರಗಡೆ ಹೋಯಿತು, ಬಂದಮೇಲೆ ಅದನ್ನಿಟ್ಟು ಪೂಜೆ ಮಾಡ್ತಾರೆ ಅನಿಸುತ್ತೆ. ಮುಂಚೆ ಯಾವಾಗಲೂ ಮಾಡಿಲ್ಲ, ಇದೇ ಫಸ್ಟು ಈ ಥರ ಮಾಡ್ತಾ ಇರೋದು. ಹಾಗಾಗಿ ಕೃತುಗೆ ತಿನ್ನಿಸ್ಲೇಬೇಕಲ್ವ, ಹಾಗಾಗಿ ಅಲ್ಲಿ ಬಟ್ಲಲ್ಲಿ ಸ್ವಲ್ಪ ಎಡೆಗೆ ಅಂದರೆ ಪೂಜೆಗೆ ಅಂತ ಹೇಳಿ ಎತ್ತಿಟ್ಟಿದ್ದೀನಿ ಉಪ್ಪಿಟ್ಟನ್ನ. ಎತ್ತಿಟ್ಬಿಟ್ಟು ಇವಾಗ ಕೃತಜ್ಞಂಗೆ ತಿನ್ಸಕ್ಕೆ ಹೋಗ್ತಾ ಇದ್ದೀನಿ. ಅಜ್ಜಿಗೆ ಟೀ ಅಂದರೆ ಇತ್ತು, ಟೀ ಅಂದರೆ ಉಪ್ಪಿಟ್ಟು ಅಂದರೆ ಇಷ್ಟ ಅಲ್ಲ, ಹೊಟ್ಟೆ ತುಂಬ ಉಪ್ಪಿಟ್ಟು ತಿಂದಿಲ್ಲ, ನಾವು ಅನ್ನ ಸಾಂಬಾರನ್ನೂ ಮಾಡಿಲ್ಲ. ಅದಕ್ಕೆ ಇಷ್ಟೊತ್ತಿನಲ್ಲಿ ಟೈಮು ಲಕ್ಷ್ಮೀ ಸಿಸ್ಟರ್ ಇವಾಗ ಕಾಲ್ ಮಾಡಿದ್ರಪ್ಪ, ಮಾತಾಡ್ತಾ ಇದ್ದೆ. ಟೀ ಕೊಡೋಣ ಅಂತ ಹೋದೆ, ಫೋನ್ನೇ ಕಟ್ ಮಾಡಿಬಿಟ್ಟವ್ರೆ. 8 ಗಂಟೆಗೆ ಇನ್ನೆರಡು ನಿಮಿಷ ಐತೆ. ಈಗ ಟೀ ಇಡಿಸ್ಕೊಂಡು ಕುಡಿತಾ ಇದೆ. ನಾನು ಒಂದು ಅರ್ಧ ಲೋಟ ಟೀ ತೊಗೊಂಡೆ. ನಮ್ಮಮ್ಮ ಇನ್ನೂ ಉಪ್ಪಿಟ್ಟು ತಿಂದು ಮುಗಿಸಿಲ್ಲ. ಸೊ ಈಗ ನಿದ್ದೆ ಎಳಿತಾವಾಲಯ ನೋಡಿ. ಕೃತಜ್ಞ ಕತ್ರಿ ತಗೊಂಡು ಬಾಳೆದೆಲೆ ತಗೊಂಡು ಎಲ್ಲನೂ ಕಟ್ ಮಾಡ್ಕೊಂಡು ಆಡ್ತಾವಳೆ. ಅಂದರೆ ಇರೋ ಬರೋ ಉಪ್ಪುಗಳೆಲ್ಲ ಅವಳ ತಲೆಲೇ ಇವೆ. ಚಿನಿ ಅವೆಲ್ಲ ಹೊಸವು ಬಿಚ್ಚಿಡು, ಅವೆಲ್ಲ ಹೊಸ ಉಪ್ಪು ನೋಡಿ. ಹಿಂಗೂ ಮಕ್ಕಳು ಆಟ ಆಡ್ತಾರೆ. ನನ್ನ ಮಗಳು ಮಾತ್ರ ಹಿಂಗೆಲ್ಲ ಆಟ ಆಡೋಕ್ಕೆ ಸಾಧ್ಯ. ನಾನು ರೂಮಿಗೆ ಬರ್ತಾಯಿದ್ದೀನಿ, ಟೀ ಕುಡಿದ್ಬಿಟ್ಟು ಫೋನ್ಗಿನ್ ನೋಡ್ಕೊಂಡು ಮಲ್ಕೊಳ್ಳೋಣ ಅಂತ ಹೇಳಿ. Good morning friends, welcome back to my YouTube channel. ಹಾಂ, ಇಲ್ಲ ಬಂಗಾರಿ, ಮುಂದಿನ ವಾರದ ಗಂಟು ಬರಲ್ಲ, ಕೆಲಸ ಇದೆ ಅಮ್ಮಂಗೆ, ಕೆಲಸ ಎಲ್ಲ ಮುಗಿಸ್ಕೊತೀನಿ, ಓಕೆನಾ? ಹ್ಞೂ, ರಜೆ ಕೊಡ್ತಾರಲ್ಲ ಅವತ್ತು ಬರ್ತೀನಿ, ಓಕೆ?
ಸೊ ನಾನು 6 ಗಂಟೆಗೆ ಎದ್ದೆ. ನಮ್ಮಮ್ಮ ಅಲಾರಾಮ್ ಬಡ್ಕೊಳ್ಳೋಕ್ಕಿಂತ ಮುಂಚೆನೇ ಏಳಿಸ್ತು. 6:25 ಮುಖ ತೊಳ್ಕೊಂಡ್ಬಂದೆ ಫ್ರೆಂಡ್ಸ್. ಕೃತಜ್ಞ ಎದ್ಬಿಟ್ಟವಳೆ, 7:30 ಹೇಳ್ತಿರ್ಲಿಲ್ಲ. ಇವತ್ತು ಎಚ್ಚರಾಗಿ ನಾನು ಮುಖ ತೊಳಿತಾ ಇದ್ದೀನಿ. ಹಾಸಿಗೆಯಲ್ಲಿ ಇಲ್ವಲ್ಲ, ಅಮ್ಮ ಅಮ್ಮ ಅಂತ ಕೂಕೋತಾವಳೆ. ಆಗ ನಮ್ಮಮ್ಮ ಮುಖ ತೊಳಿತಾವಳೆ, ಮಲ್ಕೊ ಅಂತ. ನಿನ್ನೆಯಿಂದ ಒಂದೇ ಸಮ ಹಠ, ಶಿವಪ್ಪ ಮಮ್ಮಿಗೆ ಹೋಗೋಣ, ಶಿವಪ್ಪ ಮಮ್ಮಿಗೆ ಹೋಗೋಣ ಅಂತ. ನಮ್ಮೂರಲ್ಲಿ ಯಾವುದು ಶಿವನ ದೇವಸ್ಥಾನ ಇಲ್ಲ. ಸಾಲಿಗ್ರಾಮದಲ್ಲಿ ಹೋಗಬೇಕಾದ್ರೆ ಒಂದು ಮಹದೇಶ್ವರನ ದೇವಸ್ಥಾನ ಇದೆ. ಬಟ್ ಅಪ್ಪಾಜಿ ಮನೇಲಿ ಇದ್ದಿದ್ರೆ ಬೈಕಲ್ಲಿ ಹೋಗಿ ಬರ್ಬೋದಾಗಿತ್ತು. ಅಪ್ಪಾಜಿ ನಿನ್ನೆ ಕೆಲ್ಸಕ್ಕೆ ಹೋಗಿರೋದ್ರಿಂದ ಹೋಗೋಕ್ಕಾಗಲಿಲ್ಲ. ನಾನು ನಿನ್ನೆನೇ ನಮ್ಮೂರಲ್ಲಿ ಊಟ ಕೊಡ್ತಾರೆ ಅಂತ ಮಿಸ್ಟೇಕ್ ಮಾಡ್ಕೊಬಿಟ್ಟಿದ್ದೆ. ಇವತ್ತಂತೆ ಪರ ಮಾಡಿ ಮುಂಡರಮ್ಮನ ದೇವಸ್ಥಾನದಲ್ಲಿ ಊಟ ಕೊಡೋದು. ನಾನು ಡ್ಯೂಟಿಗೆ ಹೋಗಲೇಬೇಕು.
ಮಮ್ಮಿ ಊಟ,
ನನಗೆ ದೇವ್ರ ಊಟ ಅಂದರೆ ತುಂಬ ಇಷ್ಟ.
ಮಮ್ಮಿ, ರಂಗಸ್ಥಳದಲ್ಲಿ ಊಟ ಕೊಡ್ತಾರಲ್ಲ.
ಹಾಂ, ರಂಗಸ್ಥಳದಲ್ಲ ಮಗಳೇ, ಮುಳಿಸ್ತಾನ.
ಗುಡಿಸ್ತಾನ ಅಂದ್ರೆ?
ಅಲ್ಲಿ ಸ್ಕೂಲ್ ಇಲ್ವಾ, ಅಲ್ಲೊಂದು ಮಾಮಿ ದೇವಸ್ಥಾನ ಅದಲ್ಲ, ಅಲ್ಲಿ ಊಟ ಕೊಡೋದು. ಹಂಗಾಗಿ ಕೃತು ಬೇರೆ ನಾನು
ನೀನ್ ರಾಜ ಹಾಕೋ, ನೀನು ನನ್ ಜೊತೆ ಕೂತ್ಕೊಂಡು ಊಟ ಮಾಡು.
ಇಲ್ಲ ಮಗನ, ರಜಾ ಕೊಡಲ್ಲ. ಅವತ್ತು ಹುಷಾರಿಲ್ದೋದಾಗ ಮೈಸೂರಿಗೆ ಹೋದಾಗ ರಜಾ ಹಾಕಿರ್ಲಿಲ್ವಾ?
ಇವತ್ತು ಹೋಗ್ಬಿಟ್ಟು
ಹಾಂ, ಹ್ಞೂ,
ಮತ್ತೆ ವಾಪಸ್ ಈಗ ಬೆಳಗ್ಗೆ ಹೋಗ್ತೀವಿ.
ಆಯಿತು, ಸರಿ, ಬರ್ತೀನಿ ಬಿಡು. ಕೃತಜ್ಞ ನೋಡಿ, ಮಾಮಿಗೆ ಹೋಗಕ್ಕೆ ನಾನು ಬರೋದು ಸಂಜೆ ಆಯ್ತದಲ್ಲ ಪಪ್ಪು.
ಮ್ಯಾಮಿಗೆ ಹೋಗ್ಬೇಕು.
ನಾನು ಬಂದ್ರು ವಾಪಸ್ಸು ಅಷ್ಟ್ರಲ್ಲಿ ಮಾಮಿಗೆಲ್ಲ ಊಟ ಕೊಟ್ಟು ಮುಗಿಸಿರ್ತಾರೆ ಗೊತ್ತಾ?
ಬೇಗ ಬಾ.
ಬೇಗ ಬರೋಕ್ಕಾಗಲ್ಲ ಪಾಪ, ಬೈತಾರೆ. ದೊಡ್ಡದಾಯ್ತು.
ತಾತ ಇರ್ತದಲ್ಲ.
ತಾತ ಕೆಲ್ಸಕ್ಕೆ ಹೋಯ್ತದಲ್ಲ ಕೇಳು. ಬುಡು ಚಿನ್ನ, ನೀನು ಅಜ್ಜಿ ತಾತನ ಜೊತೆ ಹೋಗ್ಬಿಟ್ಪಾ. ಶಿವಪ್ಪ ಮಮ್ಮಿಗೆ ತಾತನ ಜೊತೆಲಿ, ತಾತ ಜೊತೆ ಶಿವಪ್ಪ ಮಮ್ಮಿಗೆ ಹೋಗು. ನಿನ್ನೆಯಿಂದ ಶಿವಪ್ಪ ಮಮ್ಮಿಗೆ ಹೋಗಬೇಕು ಹೋಗಬೇಕು ಹೋಗಬೇಕು. ಆ್ಯಂಡ್ ನಿನ್ನೆ ನಾನು ವ್ಲಾಗ್ನೇ ಕಂಟಿನ್ಯೂ ಮಾಡಿಲ್ಲ, because ಬೇಜಾರಾಯಿತು. ಲಾಸ್ಟು ಶಿವರಾತ್ರಿಗೆ ಶಿವನ ದೇವಸ್ಥಾನಕ್ಕೆ ಹೋಗಿದ್ದು. ಹೋದ ವರ್ಷ ಅಲ್ಲ, ಆಚೆ ವರ್ಷ ನಾನು, ಸಂತು, ನಾನು, ಕೃತು ಹೋಗಿದ್ದು. ಅದೆಲ್ಲ ಒಂಥರ ನೆನಪಾಯಿತು. ಲಾಸ್ಟು ಖುಷಿ ಖುಷಿಯಿಂದ ಚೌಕಾಬಾರ ಆಟ ಆಡಿದ್ದು ಅವತ್ತೇ. ಒಂದು ನಾಲ್ಕೈದು ಆಟ ಆಡಿದ್ದು ಒಂದು 9:30 10 ಗಂಟೆ ಗಂಟ. ಸೊ ಅದೆಲ್ಲ ನೆನಪಾಗ್ಬಿಡ್ತಾ ನಾನು ವೀಡಿಯೋನೇ ಕಂಟಿನ್ಯೂ ಮಾಡಲಿಲ್ಲ. 8:45 9 ಗಂಟೆಗೆ ಮಲ್ಕೊಬಿಟ್ಟೆ. ಆಮೇಲಿಂದ ಒಂದು ಹೊತ್ತಿನಲ್ಲಿ ಎಚ್ಚರ ಆಯಿತು 1:30. ಆವಾಗ ಫೋನ್ ಚಾರ್ಜ್ ಹಾಕ್ಬಿಟ್ಟು ಮತ್ತೆ ಮಲ್ಕೊಂಡೆ. ಇವಾಗ ಎದ್ದಿದ್ದೀನಿ. ಹಾಗಾಗಿ ವ್ಲಾಗ್ನೇ ಕಂಟಿನ್ಯೂ ಮಾಡಲಿಲ್ಲ ನಾನು. ಆ್ಯಂಡ್ ಟಿವಿನೂ ನೋಡಲ್ಲ. ಬಿಗ್ ಬಾಸ್ ಇದ್ದಾಗ ಬಿಗ್ ಬಾಸ್ಗೊಂದಕ್ಕೆ ನೋಡ್ತಾಯಿದ್ದೆ. ಇವಾಗ ಯಾವ ಶೋನು ನೋಡೋಕೆ ಇಂಟ್ರೆಸ್ಟೇ ಇಲ್ಲ ಫ್ರೆಂಡ್. ಸೊ ಬೇಗ ಬೇಗ ರೆಡಿ ಆಗಿಬಿಡೋಣ. ಓಕೆ ಮುದ್ದು, ಇಲ್ಲಿ ನೋಡು.
ಬಾಯ್.
ಏ ಮುದ್ದು, ಬಾಯ್.
ಬಾಯ್.
ಹ್ಞೂ, ಅಮ್ಮ ಬರ್ತೀನಿ ಕಣಮ್ಮ. ನಾನು ಹೊರಟೆ 7 ಗಂಟೆ 3 ನಿಮಿಷ. ಸೊ ಈ ವ್ಲಾಗ್ ನನಗೆ ಎಂಡ್ ಮಾಡ್ತೀನಿ. ಸೊ ನಾನು ಎಷ್ಟು ಗಂಟೆಗೆ ಹೋಗ್ತೀನೋ ಏನೋ ಗೊತ್ತಿಲ್ಲ, ಬೇಗ ಹೋಗಬೇಕು. ಸೊ ನೆಕ್ಸ್ಟ್ ಡೈಲಿ ವ್ಲಾಗಲ್ಲಿ ಸಿಗೋಣ. ಬಾಯ್.